ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ನಾನು ಒಂದು ಯುನಿಕ್ ರೆಸಿಪಿ ತೊಗೊಂಡು ಬಂದಿದ್ದೀನಿ ರೀ. ಅದು ಏನಂತಂದ್ರೆ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಚಾಲು ಮಾಡೋಣ. ನೋಡಕತ್ತೀರಲ್ರಿ ಏನು ರೀ ಇದಂತ ನಿಮ್ಗೆ ಏನದು ಗೊತ್ತಾಗಿರ್ಬೋದು. ಇದೇನು ಮೇಡಮ್ ವಾಟರ್ ಮೆಲನ್ ತೊಗೊಂಡು ಇಟ್ಕೊಂಡಾರ, ಕಲ್ಲಂಗಡಿ ಹಣ್ಣೆ ಇಟ್ಕೊಂಡಾರ, ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಇಟ್ಕೊಂಡಾರ ಅಂತ ಅಂದ್ಕೊಂಡಿರ್ತಿರಲ್ಲ. ಇದನ್ನು ಎಲ್ಲರೂ ಇವಾಗಿನ ಬಿಸಿಲಿನ ಟೈಮ್ದಾಗ ಕಲ್ಲಂಗಡಿ ಹಣ್ಣು ಭಾಳ ಸಿಗ್ತಾವೆ ರೀ. ಸೊ ಅದಕ್ಕೆ ಇನ್ನು ಯಾವಾಗಲೂ ನೀವು ಮ ಕಲ್ಲಂಗಡಿ ಹಣ್ಣು ತರ್ತೀರಿ ಮನೆಗೆ, ಮನೆಗೆ ತರ್ತಿರಲ್ಲ, ಅದಕ್ಕೆ ಏನು ಮಾಡ್ರಿ, ತಿಂದು ಅದನ್ನು ಸಪ್ಪೆ ಬಿಸಾಕಕ್ಕೆ ಹೋಗಬೇಡ್ರಿ. ಆ ಸಪ್ಪೆ ಆ ಸಪ್ ಸೊಪ್ಪಿಯಿಂದ ನಾವು ಒಂದು ಯುನಿಕಾಗಿ ಒಂದು ಬ್ರೇಕ್ಫಾಸ್ಟನ್ನು ಹೇಗೆ ಮಾಡಬೇಕು ಅಂತ ನೋಡ್ಕೊಳ್ಳೋಣ. ಅಂದರೆ ಬೆಳಗಿನ ಉಪಹಾರವನ್ನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೇನೆ ರೀ. ನೀವೇನು ಮಾಡ್ರಪ್ಪ ಅಂತಂದು ಅದನ್ನು ಸ್ವಚ್ಛಂಗೆ ತೊಳ್ಕೊರಿ. ತೊಳ್ಕೊಂಡು ಇಟ್ಕೊಂಡಾದ್ಮೇಲೆ ಈ ಥರ ತುರಿಯೋ ಮನೆಯಿಂದ ತುರ್ಕೋರಿ. ಈ ಥರ ಎಲ್ಲ ತುರ್ಕೋಬೇಕು ನೋಡಿರಿ ಪೂರ. ಇದು ಹಿಂಗೆ ಇಷ್ಟು ಸಣ್ಣಗೆ ಮಾಡ್ಕೊರಿಲ್ಲ ಅಂತಂದ್ರೆ ನೀವೇನು ಮಾಡಿರಿ, ಹಂಗನೂ ತುರ್ಕೊಂಡು ಇಟ್ಕೊಂಡ್ರು ಬರುತ್ತೆ. ಆಮೇಲೆ ಒಂದು ಕಪ್ ಆಗುವಷ್ಟು ರವೆ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಪೂರ ಒಂದು ಕಪ್ ಏನು ಬೇಡ, ಸ್ವಲ್ಪ ನೋಡ್ಕೊಂಡು ಒಂದು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ರಿ. ಗೋಧಿ ಹಿಟ್ಟನ್ನು ಹಾಕೊಂಡು ಆದ್ಮೇಲೆ ಒಂದು ಸಣ್ಣ ಕಪ್ಪಿಂದ ಕಡಲೆ ಹಿಟ್ಟನ್ನು ಕಡಲೆ ಹಿಟ್ಟು ಹಾಕ್ಕೊಳ್ರಿ. ಆಮೇಲೆ ನಾನು ಇಲ್ಲಿ ಏನು ತೊಗೊಂಡಿದ್ದೀನಿ ಅಂತಂದ್ರೆ ಜೀರಿಗೆ, ಉಪ್ಪು, ಆಮೇಲೆ ಮೆಣಸಿನ್ಕಾಯಿ ಮತ್ತು ಅರಿಶಿನ ಇಷ್ಟನ್ನು ತೊಗೊಂಡಿದ್ದೀನಿ ರೀ. ಇಷ್ಟನ್ನು ಮ್ಯಾಲೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಆದ್ಮೇಲೆ ಒಂದು ಎರಡು ಎರಡು ಚಮಚ ಅಷ್ಟು ನಾನು ಮೊಸರನ್ನ ಹಾಕ್ಕೊಂಡೆ. ಮೊಸರನ್ನ ಹಾಕಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ ರೀ. ಮೊಸರು ಹಾಕ್ಕೊಂಡು ಆದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಇವಾಗ ಹಿಂಗಿರುತ್ತಲ್ರಿ, ಹಿಂಗೆ ಸ್ವಲ್ಪ ಆ್ಯಡ್ ಮಾಡಿರಿ. ಹಿಂಗನ್ನ ಆ್ಯಡ್ ಆ್ಯಡ್ ಮಾಡಿದ ಹಿಂಗೆ ಆ್ಯಡ್ ಮಾಡಿದ್ಮೇಲೆ ಅದನ್ನು ನೀಟಾಗಿ ಕಲಸ್ಕೊಳ್ರಿ. ಮೊದಲಿಗೆ ನೀರೇನು ಹಾಕ್ಕೊಳಿಕ್ಕೆ ಹೋಗಬೇಡ್ರಿ, ಹಾಗೆ ಕಲಸ್ಕೊಳ್ರಿ, ಅದನ್ನು ನೀಟಾಗಿ ಕಲಸ್ಕೊಳ್ರಿ. ಇದನ್ನು ಹಂಗೆ ನೀ ನಾವು ಹೆಂಗೆ ಕಲಸ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ರೀ. ಪೂರಾ ಅಳ್ಳಗೆ ಮಾಡಿದ್ರೆ ದೋಸೆ ಟೈಪು ಆಗುತ್ತಾವೆ ರೀ. ನಾ ಎರಡೂ ಮಾಡಿ ತೋರಿಸ್ತೀನಿ ರೀ ನಿಮಗೆ. ಮಸ್ತ್ ಚೆನ್ನಾಗಿ ಬರುತ್ತೆ ರೀ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ರೀ. ಮತ್ತು ಸಪ್ಪೆ ಅದೇ ರಸದಿಂದ ಕಸದಿಂದ ರಸ ಅಂತಾರಲ್ಲ ರೀ, ಅದೇ ಥರ ರೀ ಇದು ಚೆನ್ನಾಗಿ ಬರುತ್ತೆ ರೀ. ನೋಡಿ ನೋಡಿರಿ, ಈ ಥರ ಕಲಸ್ಕೊಳ್ಬೇಕು ರೀ. ಆಮೇಲೆ ನೀರು ನೀರೊಂದು ಸ್ವಲ್ಪ ಹಾಕೊಳ್ಳೋಣ್ರಿ ಇದಕ್ಕೆ. ಓಕೆ, ಬರ್ರಿ, ಇಷ್ಟ ಆಗ್ಬೇಕು ನೋಡಿರಿ ಇದು. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ ನೋಡಿರಿ.
ಹಿಂಗೆ ನೀರು ಹಾಕ್ಕೊಂಡು ಕಲಸ್ಕೊಂಡು ನೀವು ಏನು ಮಾಡ್ಬೇಕಂದ್ರೆ ಇವಾಗ ಬರೀ ಒಲೆ ಮೇಲೆ ನಾವು ತವಾ ಇಟ್ಕೊಂಡು ನೋಡ್ರಿ, ತವಾ ಕಾಸಕ್ಕೆ ಇಡೋಣ್ರಿ. ಓಕೆ, ತವಾ ಈಗ ಕಾದೈತ್ರಿ. ತವಾ ಕಾದ್ಮೇಲೆ ಇದನ್ನ ಏನು ಮಾಡ್ಬೇಕಂದ್ರೆ ಒಂದು ಉಂಡೆ ಆಕಾರ ತೊಗೊಂಡು ಕೇಶಿಂದ ಇವಾಗ ನಾವು ಸ್ವಲ್ಪ ತವಾಕ ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ ರೀ. ಓಕೆ, ಎಣ್ಣೆನ ಹಾಕೊಳ್ಳೋಣ ರೀ. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆದಮೇಲೆ ನಾವೇನು ಮಾಡ್ಬೇಕಂದ್ರೆ ತವಾ ಕಾದತ್ತೆಲ್ಲ ನೋಡ್ಕೊರಿ ಫಸ್ಟ್. ನೋಡ್ಕೊಂಡಾದ್ಮೇಲೆ ಹಿಟ್ಟನ್ನು ಐತ್ರಲ್ಲ ಈ ಥರ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ನೋಡ್ರಿ ಅಷ್ಟು ತೆಳ್ಳಗೆ ಹಾಕೋರಿ, ನಡೆಯುತ್ತೆ. ಈ ಥರ ಪ್ರೆಸ್ ಮಾಡ್ಕೋತ ಬರ್ರಿ, ತೆಳ್ಳಗೆ ಬರ್ತಾವು, ಚಂದ ಆಗ್ತಾವು, ಮಸ್ತ್ ಆಗ್ತೈತ್ರಿ. ಮತ್ತು ಟೇಸ್ಟು ಮಾತ್ರ ಸೂಪರಾಗಿ ಕೊಡ್ತೈತ್ರಿ. ನಾನು ನಾನಂತೂ ಬ್ಯಾಸ್ಗ್ಯಾಗ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದ್ರೆ ನಾವು ಇದನ್ನು ಇದೇ ಥರ ಮಾಡ್ಕೊಂಡು ತಿಂತೀವಿ ರೀ. ಚೆನ್ನಾಗಿ ಚೆನ್ನಾಗಿ ಟೇಸ್ಟ್ ಮಾಡತ್ರಿ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಎಣ್ಣೆ ಹಾಕೋರಿ. ಇವಾಗ ಅದು ಚಂದ ಉಮ್ಕೊಂಡದ. ಇವಾಗ ನೋಡ್ರಿ ನಾನು ಅದನ್ನು ತಿರುವಿ ಹಾಕ್ತೀನಿ. ನೋಡ್ತೀರಿ ಎಷ್ಟು ಚಂದ ಬಂದದ ಅಂಥೇಳಿ. ಆಮೇಲೆ ನಾವು ಇದನ್ನು ನೋಡ್ರಿ ಎಷ್ಟು ಚಂದ ಬಂದದ ನೋಡ್ರಿ, ಹೌದಿಲ್ಲ ರೀ. ಆಮೇಲೆ ಇದ್ರಾಗ ದೋಸೆನೂ ಹಾಕ್ಕೊಳ್ಬೋದು ರೀ. ಇವಾಗ ಏನು ಮಾಡಿದ್ರಿ, ಈ ಥರ ಅಳ್ಳಕ ಮಾಡೋದ್ರಿ, ಸ್ವಲ್ಪ ಅಳ್ಳಕ ನೀರು ಸ್ವಲ್ಪ ಕ್ವಾಂಟಿಟಿ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡಿ ನೀರು ಹಾಕಿ ಸ್ವಲ್ಪ ಅಳ್ಳಕ ಮಾಡಿ ಸ್ವಲ್ಪ ದೋಸೆ ಟೈಪ್ ಈ ಥರನೂ ಸವ್ರು ತವಾ ಮೇಲೆ ಈ ಥರ ಸವ್ರು ಸವ್ರ್ಕೋಬೇಕು ನೋಡ್ರಿ. ಈ ಥರ ಸವ್ರ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ರೀ. ಆಮೇಲೆ ಇದ್ರ ಮೇಲೆ ಒಂದು ಒಂದು ಸ್ಪೂನ ಎಣ್ಣೆ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ನೋಡ್ರಿ ಎಷ್ಟು ಚಂದ ನೀಟಾಗಿ ಎದ್ದು ಬರತ್ತಂತ ಹೇಳಿ ದೋಸೆ. ಒಬ್ಬೊಬ್ರಿಗೆ ಡೌಟ್ ಇರುತ್ತೆ ರೀ, ಏನೋ ಎಲ್ಲ ಎದ್ದು ಬರುತ್ತೋ ಇಲ್ವೋ ಅಂತೇಳಿ, ನೀಟಾಗಿ ಬರುತ್ತೋ ಇಲ್ವೋ ಅಂತೇಳಿ. ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ ರೀ ದೋಸೆ. ನೋಡಿರಿ ಬಂತಿಲ್ಲ ರೀ, ಭಾಳ ಟೇಸ್ಟಿ ಆಗ್ತಾವೆ ರೀ ಇದು. ಒಂದು ಸತಿ ನೀವು ಇದನ್ನು ಈ ಥರ ಮಾಡ್ಕೊಂಡು ತಿನ್ನಿರಿ. ಓಕೆ, ಮಾಡಿದಾದ್ಮೇಲೆ ಒಂದು ಕಮೆಂಟ್ ಹಾಕಿರಿ ನನಗೆ, ಚಲೋ ಆಗ್ಯಾವ ಇಲ್ಲ ಅಂಥೇಳಿ. ಅದ್ರ ಜೊತೆಗೆ ನಾನು ಟೊಮ್ಯಾಟೊ ಪಲ್ಯನ ಮಾಡ್ಕೊಂಡಿದ್ದೀನಿ ರೀ ತಿನ್ನಲಿಕ್ಕೆ. ನೀವು ಇದ್ರ ಜೊತೆ ಮೊಸರು ಚಟ್ನಿ ಗಿಟ್ನಿ ಎಲ್ಲನೂ ಹಾಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಯಾರೂ ಫುಡ್ಡನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡ್ಕೊಳ್ಳಿ ಸೇವ್ ಮಾಡ್ಕೊಳ್ಳಿ ಮತ್ತು ಫುಡ್ಡನ್ನು ಎಲ್ರಿಗೂ ಹಂಚಿ. Thank you.